ಹಲೋ ಸ್ನೇಹಿತರೆ, ನಾನು ಸ್ವಲ್ಪ ಔಟ್ ಆಫ್ ಸ್ಟೇಷನ್ ಹೊರಗೆ ಹೋಗಿರೋದ್ರಿಂದ ನಾನು ವಿಡಿಯೋನ ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಈ ಕಡೆ ಮನೆ ಮಂದಿಯವರೆಲ್ಲರೂ ಖುಷಿಯಾಗಿ ವಿನಾಯಕ ಚೌತಿ ಆಚರಣೆ ಮಾಡ್ತಾ ಇರ್ತಾರೆ. ಅದ್ರ ಮಧ್ಯೆ ಆಟ, ತುಂಟಾಟ, ಡ್ಯಾನ್ಸ್ಗಳು ಅವೆಲ್ಲ ಪ್ರೋಗ್ರಾಮ್ಗಳೆಲ್ಲ ಹಮ್ಮಿಕೊಂಡು ಡ್ಯಾನ್ಸ್ ಭಾಗವಹಿಸಿರ್ತಾರೆ. ಈ ಕಡೆ ನೋಡಿದ್ರೆ ಕಲ್ಯಾಣ್, ಅಪ್ಪು ನೀನು ಬಾ ಡ್ಯಾನ್ಸ್ ಮಾಡೋಣ ಅಂತ ಕರೆದಾಗ ಅನಾಮಿಕಾಗೆ ಅವರಮ್ಮ ಹೇಳಿ, ಅಲ್ಲ ನೀನೀಗ ಅವನ್ನ ಮದ್ವೆ ಆಗೋಳು, ನೀನ್ ಹೋಗ್ಬೇಕು, ಆ ಅಪ್ಪನ ಯಾಕೆ ಕರೆಸ್ತಿದ್ಯಾ, ನೀನ್ ಹೋಗು ಅವಳನ್ನ ತಡಿ ಅಂತ ಅನಾಮಿಕಾಗೆ ಹೇಳಿ ಹೇಳಿ ಕಳಿಸ್ತಾಳೆ ಅವರಮ್ಮ. ಆಗ ಅಪ್ಪು ನೀನ್ ಯಾವಾಗೂ ಕಲ್ಯಾಣ್ ಜೊತೆ ಇರ್ತೀಯಲ್ಲ, ಹೇಗಿದ್ರು ನಾವು ಮದ್ವೆ ಆಗೋರು, ನಾವಿಬ್ರು ಡ್ಯಾನ್ಸ್ ಆಡ್ತೀವಿ ಅಂತ ಅವಳನ್ನ ಕೇಳಿ ಹೋಗ್ತಾಳೆ. ನೋಡಿದ್ರೆ ಅಪ್ಪುಗೆ ತುಂಬಾ ಡಿಸಪಾಯಿಂಟ್ ಆಗಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಕಲ್ಯಾಣ್ ಮತ್ತೆ ಅನಾಮಿಕಾ ಇಬ್ರು ಸೇರಿ ಸ್ಟೆಪ್ಸ್ ಎಲ್ಲ ಹಾಕ್ತಾ ಇರ್ತಾರೆ. ಇನ್ನಿ ಕಡೆ ರುದ್ರಾಣಿ, ಕಾವ್ಯವರ ಅಪ್ಪ ಅಮ್ಮ, ಕಲ್ಯಾಣ್ ಅವ್ರ ಅಪ್ಪ ಅಮ್ಮ ಎಲ್ಲರೂ ಸೇರಿ ತುಂಬಾ ಖುಷಿಯಾಗಿ ಡ್ಯಾನ್ಸ್ ಹಾಡ್ತಾ ಇರ್ತಾರೆ. ಇನ್ನಿ ಕಡೆ ಕಾವ್ಯ ಮತ್ತೆ ರಾಜ್ ಇಬ್ರು ಎಲ್ಲರಿಗೂ ಆಶ್ಚರ್ಯವಾಗುವಂತಹ ನೃತ್ಯವನ್ನು ಹಾಡ್ತಾ ಇರ್ತಾರೆ. ನೋಡಿದ್ರೆ ಕಾವ್ಯನ ರಾಜ್ ಹಾಗೆ ತುಂಬಾ ಪ್ರೀತಿಯಿಂದ ನೋಡ್ತಾ ಇರ್ತಾನೆ. ಕಾವ್ಯನು ನನ್ನ ಯಜಮಾನ್ರು ನನ್ ಜೊತೆ ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಿದಾರಲ್ಲ ಅನ್ನೋ ಖುಷಿಲಿ ಅವನಿಗೆ ಒಂದ್ ಮುತ್ತು ಕೊಟ್ಬಿಡ್ತಾಳೆ. ನೋಡಿದ್ರೆ ಮನೆ ಮಂದಿ ಅವ್ರ ಮುಂದೆ ಕೊಟ್ಟಿರೋದ್ ನೋಡಿ ಅವಳು ನಾಚಿಕೆ ಪಟ್ಕೊಂಡು ಹೊಂಟೋಗ್ಬಿಡ್ತಾಳೆ. ಈ ಕಡೆ ಕಲ್ಯಾಣ್ ಮತ್ತೆ ರಾಜ್, ರಾಹುಲ್ ಮೂರ್ ಜನನು ಸೇರಿ ಡ್ಯಾನ್ಸ್ ಆಡ್ತಾ ಇರ್ತಾರೆ. ಇನ್ನ ಮನೆ ಮಂದಿಯವರೆಲ್ಲರೂ ಸೇರಿ ಇನ್ನೇನು ಮುಗಿಯೋ ಹೊತ್ತಲ್ಲಿ ಡಿಜೆ ಹಾಕಿ ಅವರು ಸಹ ಭಾಗವಹಿಸಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇನ್ನಿ ಕಡೆ ಸ್ವಪ್ನ ಅವಳ ಮೈ ಮೇಲೆ ಅವಳಿಗೆ ಜ್ಞಾನ ಇಲ್ದಿರಂಗೆ ನೃತ್ಯ ಆಡ್ತಾ ಇರ್ತಾಳೆ. ನೋಡಿದ್ರೆ ಅವಳು ಹೊಟ್ಟೆ ಕಾಣಿಸ್ಬಾರ್ದು, ಹೊಟ್ಟೆ ಕಾಣಿಸ್ಬೇಕು ಅನ್ನೋ ವಸ್ತುನ ಇಟ್ಕೊಂಡಿರೋದು ಬಿದ್ದೋಗ್ಬಿಟ್ಟಿರುತ್ತೆ. ಕಾವ್ಯನ್ಗೆ ನೋಡಿ ಹೇಗೋ ಇದ್ ನನ್ ಕೈಗೆ ತಗ್ಲಾಕೊಂತು, ಇಲ್ಲ ಅಂದ್ರೆ ಅಕ್ಕನ್ ಪರಿಸ್ಥಿತಿ ಏನು ಅಂತ ಅವಳು ಸ್ವಪ್ನನ ರೂಮ್ ಕರ್ಕೊಬಂದಿ, ಅಕ್ಕ ಏನ್ ಕೆಲ್ಸ ಮಾಡ್ತಿದ್ಯಾ ನಿನ್ಗೆ ಗೊತ್ತಾಗದ್ ಬೇಡ್ವಾ, ಎಲ್ಲಾರ್ ಮುಂದೆ ನೀವು ಇದೇ ತರ ಹೇಗೋ ಇದು ನನ್ ಕಣ್ಣಿಗ್ ಬಿತ್ತು, ಓಕೆ ಸರಿ ಹೋಯ್ತು, ಯಾರನ್ನ ನೋಡಿದ್ರೆ ಏನಕ್ಕ ನಿನ್ ಗತಿ ಅಂತ ಸ್ವಪ್ನಂಗ್ ಹೇಳ್ತಾ ಇರ್ತಾಳೆ ಕಾವ್ಯ. ಈಗ ನಿನಗೇನಾದ್ರೂ ತೊಂದ್ರೆ ಆಗ್ತಿದ್ಯಾ ಅಂದಾಗ, ನನಗೇನು ತೊಂದ್ರೆ ಇಲ್ಲ ಅಕ್ಕ, ನಾನ್ ಮೊನ್ನೆನೇ ಹೇಳ್ದೆ ನಿನ್ಗೆ ಈ ವಿಚಾರನ ಹೇಳ್ಬಿಡು, ಆದಷ್ಟು ನೀನು ಬೇಗ ಹೇಳಿದ್ರೆ ನೀನ್ ಒಳ್ಳೇದು, ಇಲ್ಲ ಅಂದ್ರೆ ಸರಿ ಹೋಗಲ್ಲ, ಹಿಂಗೆ ನೀನು ಅವಮಾನ ಪಡ್ಬೇಕಾಗುತ್ತೆ, ಈಗ ಅಪ್ಪ ಅಮ್ಮನೂ ಬಂದಿದ್ದಾರೆ, ನೀನ್ ಈ ತರ ಮಾಡ್ತಿರೋದ್ ಸರಿಯಲ್ಲ, ನಾನ್ ಹೀಗೆ ಹೋಗಿ ಹೇಳ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಇದರಲ್ಲೂ ನಿನ್ ಪಾಲು ಸಹ ಇದೆ, ನೀನು ನಾನ್ ತಪ್ಪು ಮಾಡ್ದಾಗೆ ನೀನ್ ಹೇಳಿದ್ರೆ ನಾನು ಏನೂ ಯೋಚನೆ ಮಾಡ್ತಿದ್ದಿಲ್ಲ, ಈಗ ನಿಂದು ತಪ್ಪಿದೆ, ಈಗ ನೀನ್ ಮಾಡಿದ್ರು ನೀನ್ ಈ ಮನೆಯಿಂದ ಕಳಿಸ್ತಾರೆ ಅಂತ ಸ್ವಪ್ನ ಹಿಂತಿರ್ಗಿ ಕಾವ್ಯನ್ಗೆ ಹೇಳ್ತಾ ಇರ್ತಾಳೆ. ಹೋ ಹೌದಾ, ನಂದೇನಾ ತಪ್ಪು, ಸರಿ ನಾನು ಹೀಗೋಗಿ ಹೇಳ್ತೀನಿ, ಯಾರ್ ತಪ್ಪು ಯಾರ್ ಸರಿ ಅಂತ ಅವ್ರು ನೋಡ್ಕೊಂತಾರೆ ಅಂತ ಕಾವ್ಯ ಹೇಳ್ತಿದ್ರು. ಈಗ ಏನು ಹೇಳಕ್ ಹೋಗ್ಬೇಡ, ಈಗ ನಾನ್ ಮಾಡಿರೋ ತಪ್ಪಿಗೆ ನಾನು ಅನಿವಾರ್ಯ ಮಾಡ್ಕೊಂತೀನಿ, ನೀನೇನು ಯೋಚನೆ ಮಾಡಕ್ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾಳೆ. ಏನೋ ಮಾಡಕ್ಕ, ನೀನ್ ಆದಷ್ಟು ಬೇಗ ಈ ನಿರ್ಧಾರನ ತಗೋ, ಪದೇ ಪದೇ ನೀನ್ ಈ ತರ ತೊಂದ್ರೆಲ್ ಸಿಲ್ಕ್ಬೇಡ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಸ್ವಪ್ನ ಏನಾದ್ರೂ ಮಾಡಿ ಇದ್ರಿಂದ ವಿಮುಕ್ತಿ ಪಡ್ಕೋಬೇಕಲ್ಲ. ಹೋ, ಹೇಗಿದ್ರು ಈ ಮನೆ ಮಂದಿಯವ್ರಿಗೆಲ್ಲ ನಾನು ಪ್ರೆಗ್ನೆಂಟ್ ಅನ್ನೋ ವಿಚಾರ ತಿಳಿದಿದೆ, ಹೇಗಾದ್ರೂ ಮಾಡಿ ಈ ಮಗುನ ಅಬಾರ್ಷನ್ ಮಾಡಿಸ್ಬಿಟ್ರೆ ಮನೆ ಮಂದಿಯವ್ರಿಗೂ ಗೊತ್ತಾಗುತ್ತೆ ನಾನ್ ತುಂಬಾ ನೆಮ್ಮದಿಯಾಗಿರ್ಬೋದು, ಸಂತೋಷವಾಗಿರ್ಬೋದು ಅಂತ ಅವಳು ಯೋಚನೆ ಮಾಡ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನಿ ಕಡೆ ಅಪರ್ಣ ಮನೆ ಮಂದಿಯವ್ರಿಗೆಲ್ಲರಿಗೂ ಊಟ ಬಡಿಸ್ತಾ ಇರ್ತಾಳೆ. ಆಗ ಕಾವ್ಯನ್ಗೆ ಅವರ ಚಿಕ್ಕತ್ತೆ ಹೇಳಿ, ಓ ಕಾವ್ಯ, ನೀನು ನಿಮ್ ಗಂಡನ ಪಕ್ಕ ಕುತ್ಕೊಂಡ್ ತಿನ್ನು, ಈ ಚಾನ್ಸ್ ನಿನ್ಗೆ ಯಾವತ್ತೂ ಸಿಗಲ್ಲ ಅಂತ ಧಾನ್ಯಲಕ್ಷ್ಮಿ ಹೇಳ್ತಾ ಇರ್ತಾಳೆ. ಅತ್ತೆ ಈಗ ಬೇಡ ಅತ್ತೆ, ಎಲ್ಲರಿಗೂ ಬಡಿಸೋ ಅವಶ್ಯಕತೆ ಇದೆ, ಇವಾಗ ಬೇಡ ಅಂತ ಹೇಳ್ತಿದ್ರು. ಏನೂ ಆಗಲ್ಲ ಹೋಗು, ಅವ್ನು ನಿನಿಗೋಸ್ಕರನೇ ಕಾಯ್ತಿದ್ದಾನೆ ಅಂತ ಕಾವ್ಯನ ಕಳಿಸ್ತಾರೆ. ಈ ಕಡೆ ಕಾವ್ಯ ಮತ್ತೆ ರಾಜ್ ಇಬ್ರು ಸೇರಿ ಖುಷಿಯಾಗಿ ಊಟ ಮಾಡ್ತಾ ಇರೋದನ್ನ ಮನೆ ಮಂದಿಯವರೆಲ್ಲ ತುಂಬಾ ಖುಷಿಯಿಂದ ನೋಡ್ತಾ ಇರ್ತಾರೆ. ಕಾವ್ಯ ಅವರ ಅಪ್ಪ ಅಮ್ಮನೂ ಸಹ, ನೋಡ್ರಿ ನಮ್ ಮಗಳು ಹೇಗೆ ಊಟ ಮಾಡ್ತಿದ್ದಾಳೆ, ಎಷ್ಟು ಚೆನ್ನಾಗಿದ್ದಾರೆ ಇವ್ರು ಅಂತ ಅವರು ಸಹ ಮಾತಾಡ್ತಾ ಇರ್ತಾರೆ. ಇನ್ನಿ ಕಡೆ ಕಾವ್ಯ ರಾಜ್ ಬರ್ದಿರೋ ಲೆಟರ್ನ ಓದ್ಬೇಕು ಅಂತ ಕುತೂಹಲದಿಂದ ಆ ಲೆಟರ್ನ ಕದ್ಕೊಂಡಿರ್ತಾಳೆ. ಯಾರಿಗೂ ಗೊತ್ತಾಗ್ದೇ ಇರೋಂಗೆ ವರಂಡಾದಲ್ಲಿ ಕೂತಿ ಹೋದೋಣ ಅಂತ ಓದ್ಬೇಕಾದ್ರೆ ನೋಡಿದ್ರೆ ಆ ಲೆಟರ್ ಅಲ್ಲಿ ನಾನು ನಮ್ ತಾತಂಗ್ ಮಾತ್ ಕೊಟ್ಟಿರೋ ವಿಚಾರದಿಂದ ನಾನು ಕಾವ್ಯನ್ ಜೊತೆ ಚೆನ್ನಾಗಿದ್ದೀನಿ, ಈ ವಿಚಾರ ಯಾವತ್ತೇ ಆಗ್ಲಿ ಕಾವ್ಯ ನನ್ ಹೆಂಡ್ತಿ ಆಗ್ಬಾರ್ದು, ನಾನ್ ಯಾವಾಗಿದ್ರೂ ಅವಳಿಂದ ದೂರನೇ ಇರ್ಬೇಕು, ಈ 3 ತಿಂಗಳೊಳಗ್ ನನ್ ಎಲ್ಲ ಅನ್ಕೊಂಡಿರೋದ್ನ ಸಾಧಿಸ್ಬೇಕು ಅಂತ ಲೆಟರಲ್ಲಿ ಬರ್ದಿರ್ತಾನೆ. ಅದನ್ ನೋಡಿ ಕಾವ್ಯಂಗೆ ತುಂಬಾ ಎಮೋಷನಲ್ ಆಗಿ ಅಳ್ತಾ ಇರ್ತಾಳೆ. ಏನ್ ಮಾಡೋದು ಅಂತ ಅವಳಿಗೆ ದಾರಿ ತೋಚ್ತೀರಾ ಹಾಗೆ ಕೂತಿರ್ತಾಳೆ. ಈ ಕಡೆ ನೋಡಿದ್ರೆ ಮನೆ ಮಂದಿಯವರೆಲ್ಲರೂ ಖುಷಿಯಾಗಿರ್ತಾರೆ. ಕಾವ್ಯ ನೋಡಿದ್ರೆ ಅವ್ರನ್ನ ನೋಡಿ ಹಾಗೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಕನಕ ಮತ್ತೆ ಅವ್ರ ಯಜಮಾನ್ರು ಇಬ್ರು ಮನೆಗ್ ಬರ್ತಾರೆ. ಆಗ ಅವರ ದೊಡ್ಡಮ್ಮ ಕೇಳ್ತಾರೆ, ಅಪ್ಪು ಅವ್ರ ದೊಡ್ಡಮ್ಮ ಎಲ್ಲ ಚೆನ್ನಾಗಾಯ್ತಾ ಅಂದಾಗ, ಹ್ಞೂ ಚೆನ್ನಾಗಾಯ್ತು, ಇವಳೇ ಊಟ ಮಾಡ್ದಿರಾ ಬಂದಿದ್ದಾಳೆ ಅಂತ ಹೇಳ್ಬೇಕಾದ್ರೆ ನನಗೀಗ ಹೊಟ್ಟೆ ಹಸಿತಿದೆ, ಬೇಗ ಊಟ ಮಾಡು, ಅಡ್ಗೆ ಮಾಡಿ ಹೋಗು ಅಂತ ಅಪ್ಪು ಜೋರಾಗಿ ಮಾತಾಡ್ತಾ ಇರ್ತಾಳೆ. ನೋಡಿದ್ರೆ ಅವಳಿಗೆ ಸಿಟ್ ಬಂದಿರೋದ್ನ ಅವ್ರ ದೊಡ್ಡಮ್ಮ ಗಮನಿಸಿ, ನೀನ್ ಈ ತರ ಮಾಡ್ತಾ ಇರೋ ತಪ್ಪು, ನಿನ್ಗೆ ಕಲ್ಯಾಣ್ ಮೇಲೆ ಪ್ರೀತಿ ಇದೆ ಅಂತ ನನಗೆ ಗೊತ್ತಾಗ್ತಿದೆ, ಆ ವಿಚಾರನ ಇಮಿಡಿಯೇಟ್ಲಿ ತಿಳ್ಸೋದ್ ಕಲಿ, ಇಲ್ಲ ಅಂದ್ರೆ ನಿಮ್ಮ ಅಕ್ಕನ್ಗೆ ಹೆಸರು ಬರುತ್ತೆ, ನಿಮ್ಮ ಅಪ್ಪ ಅಮ್ಮಂಗೂ ಹೆಸರು ಬರುತ್ತೆ. ಅಲ್ಲ, ಆ ಸ್ವಪ್ನ ಮಾಡಿರೋ ವಿಚಾರದಲ್ಲಿ ಅವಳ ಸ್ವಾರ್ಥನ ಅವಳು ನೋಡ್ಕೊಂಡು ಹೋಗಿದ್ದಾಳೆ, ಇನ್ನ ನಿಮ್ಮ ಯಾರಿಗೂ ತೊಂದ್ರೆ ಆಗ್ಬಾರ್ದು ಅಂತ ಅವಳು ಈ ತರ ಅಪಾಯದಲ್ಲಿ ಸಿಲ್ಕಿ ಈಗ ಏನೋ ಸರಿ ಹೋಗ್ತಿದ್ದಾಳೆ. ಈಗ ನೀನ್ ಈ ವಿಚಾರನ ಹೋಗಿ ಹೇಳಿದ್ರೆ ಅವಾಗ ಆ ಮನೆ ಮಂದಿಯವರೆಲ್ಲ ಕಾವ್ಯನ್ಗೆ ತುಂಬಾ ಕಾವ್ಯನ್ ಮೇಲೆ ಅನುಮಾನ ಪಡ್ತಾರೆ. ಓ, ಇವ್ರ ತಂಗಿಗೋಸ್ಕರ ಈ ಮನೆ ಎಲ್ಲಾರನ್ನೂ ಇವ್ರು ಒಪ್ಪಿಸ್ತಿದ್ದಾರೆ, ಆ ಮನೆ ಹೆಣ್ಮಕ್ಳೆಲ್ಲ ಈ ಮನೆಗೆ ಸೊಸೆ ಆಗ್ಬೇಕನ್ನೋದು ಪಣ ತೊಟ್ಬಿಟ್ಟಿದ್ದಾರೆ, ಈ ಕನಕನು ಹಾಗೆ ಮಾಡಿದಾಳೆ ಅಂತ ಹೆಸರು ಬರುತ್ತೆ, ತುಂಬಾ ಯೋಚನೆ ಮಾಡಿ ನಿರ್ಧಾರ ತಗೋ ಅಪ್ಪು ಅಂತ ಅವ್ರ ದೊಡ್ಡಮ್ಮ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಕಲ್ಯಾಣ್ ಫೋನ್ ಮಾಡ್ತಿದ್ರೆ ಅವಳು ಇಗ್ನೋರ್ ಮಾಡ್ತಾ ಇರ್ತಾಳೆ. ಇನ್ನೀ ಕಡೆ ರಾಜ್ ಕಾವ್ಯನ್ಗೋಸ್ಕರ ರೂಮ್ ಒಳಗ್ ಬಂದು ಏನು ಇವಳು ಇಷ್ಟೊತ್ತಾದ್ರೂ ಬಂದಿಲ್ಲ, ಎಲ್ಲೋದ್ಲು ಅಂತ ನೋಡ್ತಾ ಅವರ ಚಿಕ್ಕಮ್ಮನ ಹತ್ರ ಹೋಗ್ ಕೇಳ್ತಾನೆ, ಎಲ್ಲಿ ಕಳಾವತಿ 11 ಗಂಟೆ ಆಯ್ತು ಇಷ್ಟೊತ್ತಾದ್ರೂ ಬಂದಿಲ್ಲ ಮಲ್ಕೊಳ್ಳೋದಿಕ್ಕೆ ಅಂದ. ಓ, ನೀನ್ ಹೆಂಡ್ತಿನಾ, ಎಲ್ಲೋ ಇಲ್ಲೇ ಎಲ್ಲೋ ಇರ್ತಾಳೆ, ಇಲ್ಲ ಅತ್ತೆ ಮಾವ ಅವ್ರ ಹತ್ರ ಇರ್ತಾರೆ, ಹೋಗ್ ನೋಡು ಅಂತ ಹೇಳಿ ಕಳಿಸ್ತಾರೆ. ಆಗ ಸರಿ ಅಂತ ರಾಜ್ ಅವ್ರ ಅಜ್ಜಿ ತಾತ ರೂಮ್ವರ್ಗೂ ಬರ್ತಾಳೆ. ಅವ್ರ ಅಜ್ಜಿ ತಾತ ರೂಮ್ ಒಳಗೂ ಬರ್ತಾನೆ ಕೇಳೋದಿಕ್ಕೆ. ಇಲ್ವಲ್ಲ, ಅವಾಗೆ ಅಲ್ಲೇ ಕೂತಿದ್ಲು, ಎಲ್ಲೋದ್ಲು ನಮಗೂ ಗೊತ್ತಿಲ್ವಲ್ಲ ಅಂತ ಹೇಳ್ಬೇಕಾದ್ರೆ ಇನ್ನಿ ಕಡೆ ಮನೆ ಮಂದಿಯವ್ರಿಗೆಲ್ಲರಿಗೂ ಟೆನ್ಷನ್ ಆಗಿರುತ್ತೆ, ರಾಜ್ಗೂ ಸಹ ತುಂಬಾ ಟೆನ್ಷನ್ ಆಗಿರುತ್ತೆ. ಈಗ ಕಾವ್ಯನ್ಗೆ ಈಗ ರಾಜ್ ಮಾಡ್ತಿರೋ ನಾಟಕ ಅನ್ನೋ ವಿಚಾರ ತಿಳಿದಿ ಈಗ ಮನೆ ಬಿಟ್ಟೋಗಿದ್ದಾಳೆ. ಈಗ ಮನೆ ಮಂದಿಯವರೆಲ್ಲರೂ ಸೇರಿ ಕಾವ್ಯನ ಹಿಂತಿರುಗಿಸ್ತಾರ? ಕಾವ್ಯನ್ಗೆ ಅಕಸ್ಮಾತ್ ಕಲ್ಯಾಣ್ ಮತ್ತೆ ಅಪ್ಪು ಇಬ್ರು ಪ್ರೀತಿ ಮಾಡ್ತಿರೋ ವಿಚಾರ ತಿಳಿಯುತ್ತಾ? ಈ ಕಡೆ ನೋಡಿದ್ರೆ ಅನಾಮಿಕಾ ಕಲ್ಯಾಣ್ನ ಮದ್ವೆ ಆಗ್ಬೇಕು ಅಂತ ಇದ್ದಾಳೆ. ಈಗ ಕಲ್ಯಾಣ್ ಅಪ್ಪುನ ಮದ್ವೆ ಆಗ್ತಾನ ಅಥವಾ ಅನಾಮಿಕನ ಮದ್ವೆ ಆಗ್ತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.